ಸ್ನೇಹಿತರೆ ನಮಸ್ಕಾರ. ಹಾವು ಕಚ್ಚಿದಾಗ ಮೊದಲು ಮಾಡಬೇಕಾದ ಕೆಲವು ಸಂಗತಿ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ದೇಶದಲ್ಲಿ ಸುಮಾರು ಐದು ಲಕ್ಷ ಜನರು ಹಾವಿನ ಕಡಿತಕ್ಕೆ ಒಳಗಾಗುತ್ತಿದ್ದಾರೆ. ಆದರೆ ಅದರಲ್ಲಿ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಜನರು ಸರಿಯಾದ ಚಿಕಿತ್ಸೆ ಇಲ್ಲದೆ ಸಾವನ್ನಪ್ಪುತ್ತಿದ್ದಾರೆ. ಇನ್ನುಳಿದ ಐದರಿಂದ ಹತ್ತು ಪರ್ಸೆಂಟ್ ಜನರು ನಮಗೆ ಹಾವು ಕಚ್ಚಿತಲ್ಲ ಎಂದು ಭಯದಲ್ಲೇ ಸಾವನ್ನಪ್ಪುತ್ತಿದ್ದಾರೆ. ಆದ್ದರಿಂದ ಈ ವಿಡಿಯೋದಲ್ಲಿ ಹಾವು ಕಚ್ಚಿದ ತಕ್ಷಣ ನಾವು ಪಾಲಿಸಬೇಕಾದ ಕೆಲವು ಅಂಶಗಳನ್ನು ತಿಳಿದುಕೊಳ್ಳೋಣ. ಹಾಗೆ ಮೊದಲನೇ ಸಲ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ನಮ್ಮ ದೇಶದಲ್ಲಿ ಐದುನೂರ ಐವತ್ತು ಬಗೆಯ ಜಾತಿಯ ಹಾವುಗಳಿವೆ. ಅವುಗಳಲ್ಲಿ ಕೇವಲ ಹದಿನೈದು ಜಾತಿಯ ಹಾವುಗಳು ಮಾತ್ರ ನಮ್ಮ ಪ್ರಾಣವನ್ನು ತೆಗೆಯುತ್ತವೆ. ಮಿಕ್ಕಿದ ಬೇರೆ ಹಾವುಗಳು ಕಚ್ಚಿದರೆ ಅವುಗಳಲ್ಲಿ ವಿಷವಿದ್ದರೂ ಕೂಡ ಅವುಗಳಿಂದ ನಮ್ಮ ಪ್ರಾಣಕ್ಕೆ ಏನೂ ಆಗುವುದಿಲ್ಲ. ಕೇವಲ ಕಚ್ಚಿರುವ ಜಾಗದಲ್ಲಿ ಊತ ಮತ್ತು ಮೂರ್ಛೆ ಹೋಗುವುದು, ವಾಂತಿ ಮಾತ್ರವಾಗುತ್ತೆ. ಸ್ವಲ್ಪ ಸಮಯದ ನಂತರ ಎಲ್ಲ ನಾರ್ಮಲ್ ಆಗಿಬಿಡುತ್ತೆ. ನೀವು ಇಲ್ಲಿ ತಿಳಿದುಕೊಳ್ಳಬೇಕಾಗಿರುವುದು ಏನೆಂದರೆ, ತುಂಬ ಜನರು ಹಾವು ಕಚ್ಚಿದ್ದಕ್ಕಿಂತಲೂ ಅದರ ಭಯದಿಂದಲೇ ಸಾವನ್ನಪ್ಪುತ್ತಿದ್ದಾರೆ. ಅದರಿಂದನೇ ಹಾವು ಕಚ್ಚಿದಾಗ ಭಯಪಡಬಾರದು ಮತ್ತು ಟೆನ್ಷನ್ಗೆ ಒಳಗಾಗಬಾರದು. ಸೊ ಹಾವು ಕಚ್ಚಿದ ತಕ್ಷಣ ಜೋರಾಗಿ ಕಿರ್ಚಾಡಬಾರದು, ಜೋರಾಗಿ ಅಳಬಾರದು ಮತ್ತು ಆ ಕಡೆ ಈ ಕಡೆ ಓಡಾಡಬಾರದು. ಈ ರೀತಿ ಮಾಡುವುದರಿಂದ ಟೆನ್ಷನ್ನಲ್ಲಿ ಅವರ ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಕೂಡ ಜಾಸ್ತಿ ಆಗುವುದರಿಂದ ಆ ವಿಷ ದೇಹದ ಪೂರ್ತಿ ಹರಡಿಬಿಡುತ್ತೆ. ಆಗ ಆ ವ್ಯಕ್ತಿ ತುಂಬ ಬೇಗನೆ ಸಾವನ್ನಪ್ಪುತ್ತಾನೆ. ಯಾವತ್ತೇ ಆಗಲಿ ಹಾವು ಕಚ್ಚಿದ ತಕ್ಷಣ ಯಾರೂ ಸಾಯುವುದಿಲ್ಲ. ಯಾವಾಗ ವಿಷ ದೇಹದ ಪೂರ್ತಿವೆಲ್ಲ ಹರಡುತ್ತೋ ಆಗಲೇ ಆ ವ್ಯಕ್ತಿ ಸಾಯುತ್ತಾನೆ. ಆದರೆ ಆ ವಿಷ ದೇಹದ ಪೂರ್ತಿ ಹರಡೋಕೆ ಕಮ್ಮಿ ಅಂದ್ರೂ ಮೂರು ಗಂಟೆಗಳ ಕಾಲ ಟೈಮ್ ಇರುತ್ತೆ. ಅದು ಯಾವುದೇ ವಿಷ ಆಗಿರಲಿ, ನೀವು ನಿಮ್ಮ ಪ್ರಾಣ ಉಳಿಸಿಕೊಳ್ಳೋಕೆ ಮೂರು ಗಂಟೆಗಳ ಕಾಲ ಅವಕಾಶವಿರುತ್ತೆ. ಅಷ್ಟರಲ್ಲಿ ನಿಮ್ಮ ಚಿಕಿತ್ಸೆ ಪಡೆದುಕೊಳ್ಳಬೇಕು. ಒಂದು ವೇಳೆ ನಿಮ್ಮ ಹತ್ತಿರದಲ್ಲಿ ಯಾವುದೇ ಹಾಸ್ಪಿಟಲ್ ಇಲ್ಲ ಅಂದರೆ ನೀವು ಟೆನ್ಷನ್ಗೆ ಒಳಗಾಗಬಾರದು ಮತ್ತು ಕಚ್ಚಿದ ವ್ಯಕ್ತಿಯೂ ಕೂಡ ಟೆನ್ಷನ್ ಕೊಡಬಾರದು. ಆ ವಿಷವನ್ನು ದೇಹದಿಂದ ಹೊರತೆಗೆಯೋಕೆ ಪ್ರಯತ್ನಿಸಬೇಕು. ಅದಕ್ಕಾಗಿ ಹಾವು ಕಚ್ಚಿದ ಜಾಗದಲ್ಲಿ ಬ್ಲೇಡ್ನಿಂದ ಎಕ್ಸ್ ಮಾರ್ಕ್ ಶೇಪ್ನಲ್ಲಿ ಕಟ್ ಮಾಡಿ, ಆದ್ದರಿಂದ ರಕ್ತದ ಜೊತೆ ವಿಷ ಕೂಡ ಹೊರಬರುತ್ತೆ. ಒಂದು ವೇಳೆ ನಿಮ್ಮ ಬಳಿ ಬ್ಲೇಡ್ ಇಲ್ಲ ಅಂದರೆ ಒಂದು ಬಟ್ಟೆ ಅಥವಾ ಹಗ್ಗದ ಸಹಾಯದಿಂದ ಹಾವು ಕಚ್ಚಿದ ಜಾಗವನ್ನು ಗಟ್ಟಿಯಾಗಿ ಕಟ್ಟಿ ಹಾಕಿ. ಇದರಿಂದ ಆ ಭಾಗದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ನಿಂತು ಹೋಗುತ್ತೆ ಮತ್ತು ದೇಹದ ಪೂರ್ತಿ ವಿಷ ಹರಡುವುದು ನಿಲ್ಲುತ್ತೆ. ಇದರಿಂದ ನಿಮಗೆ ಹೆಚ್ಚಿನ ಸಮಯ ಸಿಗುತ್ತೆ. ಆದ್ದರಿಂದ ಮೊದಲು ಹಾವು ಕಚ್ಚಿದಾಗ ಮೊದಲು ಈ ರೀತಿ ಮಾಡಿ ನಂತರ ಚಿಕಿತ್ಸೆ ಪಡೆಯಬೇಕು. ಆದರೆ ಒಂದು ಮಾತು ನೆನಪಿನಲ್ಲಿ ಇಟ್ಟುಕೊಳ್ಳಿ, ಈ ಸಿನಿಮಾಗಳಲ್ಲಿ ತೋರಿಸುವ ರೀತಿ ವಿಷವನ್ನು ನಿಮ್ಮ ಬಾಯಿಯಿಂದ ಹೊರತೆಗೆಯೋಕೆ ಯಾವತ್ತೂ ಪ್ರಯತ್ನಿಸಬೇಡಿ. ಈ ರೀತಿ ಮಾಡುವುದರಿಂದ ನಿಮ್ಮ ಪ್ರಾಣಕ್ಕೆ ಹಾನಿ ಆಗುವ ಸಾಧ್ಯತೆ ಇರುತ್ತದೆ. ಹಾವು ಕಚ್ಚಿದವರಿಗೆ ಮತ್ತೊಂದು ಚಿಕಿತ್ಸೆ ಮೆಥಡ್ ಅನ್ನುವುದಾದರೆ, ಇದರಿಂದ ವಿಷವನ್ನು ಹೊರತೆಗೆಯಬಹುದು ಮತ್ತು ಆ ವ್ಯಕ್ತಿಯ ಮತ್ತು ಆ ವ್ಯಕ್ತಿಯ ಪ್ರಾಣ ಕೂಡ ಕಾಪಾಡಬಹುದು. ಇದಕ್ಕೆ ನಮಗೆ ಒಂದು ಪ್ಲಾಸ್ಟಿಕ್ ಸೀಸರ್ ಬೇಕಾಗುತ್ತೆ. ಆ ಸೀಸರ್ನ ಮುಂದಿನ ಭಾಗ ಕಟ್ ಮಾಡಿ ಹಾವು ಕಚ್ಚಿದ ಜಾಗದಲ್ಲಿ ಎರಡು ಹೋಲ್ ಇರುತ್ತೆ. ಅಲ್ಲಿ ಈ ಸೀಸರ್ ಇಟ್ಟು ರಕ್ತವನ್ನು ಸೀಸರ್ ಮುಖಾಂತರ ಆಚೆ ಎಳೆಯಿರಿ. ಸೀಸರ್ ಒಂದು ವ್ಯಾಕ್ಯೂಮ್ ರೀತಿ ಕೆಲಸ ಮಾಡುವುದರಿಂದ ರಕ್ತದ ಜೊತೆ ವಿಷ ಕೂಡ ಹೊರಬರುತ್ತೆ. ಈ ರೀತಿ ಎರಡು ಹೋಲ್ಗಳಲ್ಲಿ ಮಾಡಬೇಕು. ಈ ರೀತಿ ಮಾಡುವುದರಿಂದ ಆ ವ್ಯಕ್ತಿ ಎಂಬತ್ತು ಪರ್ಸೆಂಟ್ನಷ್ಟು ಉಳಿಯುವ ಸಾಧ್ಯತೆ ಇರುತ್ತೆ. ಮತ್ತೊಂದು ಮುಖ್ಯವಾದ ಚಿಕಿತ್ಸೆ ಅಂದರೆ ನಾಜಾ ಟೂ ಹಂಡ್ರೆಡ್ ಸಿ ಎಚ್ ಅಂತ. ಇದು ನಮ್ಮ ದೇಹದಲ್ಲಿರುವ ಹಾವಿನ ರಕ್ತವನ್ನು ಕೇವಲ ಮೂವತ್ತು ನಿಮಿಷದಲ್ಲಿ ನಾಶ ಮಾಡುವ ಒಂದು ರಾಮಬಾಣ. ಈ ಔಷಧಿಯನ್ನು ಹಾವು ಕಚ್ಚಿದ ವ್ಯಕ್ತಿಗೆ ಹತ್ತು ನಿಮಿಷಕ್ಕೆ ಒಂದು ಡ್ರಾಪ್ನಂತೆ ಮೂರು ಬಾರಿ ಹಾಕಬೇಕು ಮತ್ತು ಈ ಔಷಧಿಯನ್ನು ಹಾವು ಕಚ್ಚಿದ ವ್ಯಕ್ತಿಗೆ ಮಾತ್ರ ಬಳಸಬೇಕು. ಮಾಹಿತಿ ತುಂಬಾನೇ ಯೂಸ್ಫುಲ್ ಇದೆ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಮೊದಲನೇ ಸಲ ವಿಡಿಯೋ ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.